ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೇ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವ ವಿಷ್ಣುಹೃದಯಃ ಸ್ಥಾನ್ನಮಸ್ಸೇ ಗುರುನ್ಮಮ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸುತೀಯಸ್ತು ಭಗವತ್ಕಾರ್ಯ ಸಾಧಕಃ. ವಿಶೇಷವಾಗಿರುವಂತಹ ಇವತ್ತಿನ ದಿವಸ ನಾವು ಕಾಮಧೇನು ಮತ್ತು ಕಲ್ಪವೃಕ್ಷರಾಗಿರುವಂತಹ ರಾಯರ ಬಗ್ಗೆ ಒಂದಿಷ್ಟು ನಾವು ತಿಳ್ಕೊಳ್ಳೋಣ. ಏನಪ್ಪ ರಾಯರಂತಂತಂದರೆ ಅವರ ಮಹಿಮೆ ಏನು, ಅವರ ಯಾವ ಶ್ಲೋಕವನ್ನು ಹೇಳಿಕೊಂಡರೆ ನಮಗೆ ಈ ಸಂಸಾರದಲ್ಲಿ ಇರುವಂತಹ ಎಲ್ಲ ಕಷ್ಟಗಳು ನಾಶ ಆಗುತ್ತೆ ಅಂತ ನಾವು ಕೇಳಬೇಕು. ನೋಡಿ, ಪ್ರತಿಯೊಬ್ಬರ ಸಂಸಾರದಲ್ಲಿಯೂ ಪ್ರತಿಯೊಬ್ಬರ ಮನೆಯಲ್ಲಿಯೂ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹಿತ ಕಷ್ಟ ಅನ್ನೋದಕ್ಕಂಥದ್ದು ಕತ್ತಿಟ್ಟು ಬುತ್ತಿ ಅಲ್ವಾ? ಅದು ಏನೇ ಮಾಡಿದ್ರೂ ಸಹಿತ ನಮಗೆ ಕಷ್ಟ ಹೋಗೋದಿಲ್ಲ. ಬಹಳ ಕಷ್ಟದಲ್ಲಿ ನಾವು ಬಿದ್ದು ಹೋಗಿರ್ತೀವಿ. ಅಂತಹ ಒಂದು ಸಮಯದಲ್ಲಿ ನಾವು ವಿಶೇಷವಾಗಿ ರಾಯರ ಸ್ಮರಣೆಯನ್ನು ನಾವು ಮಾಡಬೇಕು. mantralaya ದಲ್ಲಿ ಅವರು ಕೂತಿದ್ದಾರೆ. ಅವರ ಒಂದು ಜೀವನ ಚರಿತ್ರೆ ಮತ್ತು ಅವರ ಕಷ್ಟಪಟ್ಟಿರುವಂತಹ ಒಂದು ಜೀವನ ನಾವು ನೋಡಿದರೆ ನಮ್ಮ ಕಷ್ಟಗಳು ಏನೂ ಇಲ್ಲ. ಯಾಕೆಂತಂತಂದರೆ ಅವರು ವಾರಕ್ಕೆ ಒಂದು ಸಲ ಊಟವನ್ನು ಮಾಡ್ತಾ ಇದ್ರಂತೆ, ಎರಡು ವಾರಕ್ಕೊಂದ್ಸಲಿ ಊಟ ಮಾಡ್ತಾ ಇದ್ರಂತೆ. ಮತ್ತು ಯಾರೋ ಒಂದು ಇದೇ ರೀತಿಯಾಗಿ ಒಬ್ಬ ಭಕ್ತ ರಾಯರನ್ನು ಹುಡ್ಕೊಂಬಂದ್ರಂತೆ. ಇಲ್ಲ, ನಾನು ರಾಯರ ಒಂದು ಅವರ, ಯಾಕಂದರೆ ಊರಿನಲ್ಲಿ ಭಾಳ ಚರ್ಚೆ ಇತ್ತು. ಅವರ ಒಂದು ಚರ್ಚೆ ಹೇಗಿತ್ತಪ್ಪ ಅಂತಂತಂದರೆ ಒಬ್ಬೊಬ್ಬರ ಕಿವಿನಲ್ಲೂ ಸಹಿತ ಬೀಳ್ತಾ ಇತ್ತಂತೆ, ಆ ರೀತಿಯಾಗಿರ್ತಂತೆ ಅವರ ಸಾಧನೆ. ಒಬ್ಬ ಭಕ್ತ, ಇಲ್ಲ ನಾನು ಈ ರೀತಿಯಾಗಿ ಅವರ ಚರ್ಚೆಗಳನ್ನು ಕೇಳಿ ನಾನು ಅವರಿಗೆ ಏನಾದರೂ ಒಂದಿಷ್ಟು ದಾನ ಮಾಡಬೇಕು ಅಂತ ಒಂದಿಷ್ಟು ಅಕ್ಕಿ ಒಂದಿಷ್ಟು ಬೇಳೆ ತೊಗೊಂಬಂದ್ರಂತೆ. ಬಹಳ ಹುಡ್ಕೊಂಡು ಹುಡ್ಕೊಂಡು ಒಳಗಡೆ ಮನೆಗೆ ಬಂದ್ರಂತೆ. ಮನೆಗೆ ಬಂದಾಗ Rayaru ಅಲ್ಲಿ ಕೂತಿದ್ರಂತೆ. ನಮಸ್ಕಾರ ಮಾಡಿ, ಸ್ವಾಮಿ ನಾನು ಈ ರೀತಿಯಾಗಿ ನಿಮಗೆ ದಾನ ಕೊಡ್ಲಿಕ್ಕೆ ಬಂದಿದ್ದೇನೆ, ದಯವಿಟ್ಟು ಸ್ವೀಕರಿಸ್ಬೇಕು ಅಂತ ಹೇಳಿದ್ನಂತೆ. ಅದಕ್ಕೆ Rayaru ಹೇಳಿದ್ರಂತೆ, ನೋಡಪ್ಪ, ನಾನು ತಗೋತೀನಿ, ಆದರೆ ಇದರ ಐವತ್ತು ಭಾಗ ಮಾತ್ರ ಮಾತ್ರ ನಾನು ತಗೊಳ್ಳೋದು. ಅವರಂತಾರೆ, ಸ್ವಾಮಿ ಇದು ಪೂರ್ಣ ನಿಮಗೇ ತಂದಿರೋದು ಅಂತಂದನು. ಬೇಡ, ನನಗೆ ಐವತ್ತು ಭಾಗ ಬೇಡ, ಇನ್ನೊಂದು ಐವತ್ತು ಭಾಗವನ್ನು ನೀನೇನು ಮಾಡು, ನಮ್ಮ ಪಕ್ಕದಲ್ಲಿರುವಂಥ ಬ್ರಾಹ್ಮಣನಿಗೆ ಕೊಡು ಅಂತ ಹೇಳಿದ್ರಂತೆ. ಅಷ್ಟರಲ್ಲೂ ಸಹಿತ ಐವತ್ತು ಭಾಗವನ್ನು ಇನ್ನೊಬ್ಬರಿಗೆ ಕೊಟ್ಟು ತಿನ್ನುವಂತಹ ಒಂದು ಬುದ್ಧಿ ಆ ರಾಯರಿಂದ ನಮಗೆ ಸಿಗುವಂಥದ್ದು. ಈಗಿನ ಕಾಲದಲ್ಲಿ ಸ್ವಲ್ಪ ಸಿಕ್ಕರೆ ಸಾಕು, ಪೂರ್ಣ ನಾವೇ ತಿನ್ಬಿಡ್ತೀವಿ ಅಲ್ವಾ? ಅದಕ್ಕೆ ಯಾವತ್ತು ಹೇಳೋದು, ಏನೇ ಬರಲಿ ಏನೇ ಹೋಗಲಿ ಯಾರಿಗಾದರೂ ಕೊಟ್ಟು ತಿನ್ನುವಂತಹ ಒಂದು ಸಂಪ್ರದಾಯ ನಾವು ಬೆಳೆಸ್ಕೋಬೇಕು ನಮ್ಮ ಜೀವನದಲ್ಲಿ. ಆವಾಗ ಮಾತ್ರ ನಮ್ಮ ಜೀವನ ಉದ್ಧಾರ. ಆ ರೀತಿಯಾಗಿರುವಂತಹ ವಿಶೇಷ ರಾಯರ ಜೀವನ ಚರಿತ್ರೆ, ಅವರ ಕಷ್ಟಪಟ್ಟಿರುವಂತಹ ಒಂದು ವಿಧಾನ, ಅವರು ಸಾಧನೆ ಮಾಡಿರುವಂಥದ್ದು. ನಾವು mantralaya ಕ್ಕೆ ಹೋಗ್ತೀವಿ, ಪ್ರತಿಯೊಬ್ಬರೂ ಸಹಿತ ಬೇಡ್ಕೋತೀವಿ ರಾಯರ ಹತ್ರ. ಯಾವ ರೀತಿಯಾಗಿ ನಾವು ಬೇಡ್ಕೋತೀವಿ, ಏನು ಕೇಳಿದ್ರೂ ಸಹಿತ ಕೊಡ್ತಾರೆ ಅಲ್ವಾ? ಲೌಕಿಕವಾಗಿ ಕೇಳಿದ್ರೂ ಕೊಡ್ತಾರೆ, ಧಾರ್ಮಿಕವಾಗಿ ಕೇಳಿದ್ರೂ ಕೊಡ್ತಾರೆ. ನಿಮ್ಗೆ ಏನು ಕೇಳಿದ್ರೂ ಸಹಿತ Rayaru ಇಲ್ಲ ಅಂತ ಹೇಳೋದಿಲ್ಲ, ಏನು ಬೇಕಾದ್ರೂ ಕೊಡ್ತಾರೆ. ಆದ್ದರಿಂದ Rayaru ಅಂದ ತಕ್ಷಣವೇ ಯಾರ ಬಾಯಿನಲ್ಲೂ ಇಲ್ಲ ಅಂತಿಲ್ಲ, ಪ್ರತಿಯೊಬ್ಬರಿಗೂ ಸಹಿತ Rayaru ಗೊತ್ತು, ಎಲ್ಲ ಜಾತಿಯ ವರ್ಗದವರಿಗೂ ಸಹಿತ Rayaru ಗೊತ್ತು. ಇದೇ ರೀತಿಯಾಗಿ ಒಂದು ಸಲ ಅವರ ಪವಾಡ ಒಂದು ಬಹಳ ವಿಶೇಷವಾಗಿರುವಂಥದ್ದು. ಸಂಸ್ಥಾನದ ಜೊತೆಗೆ ಶಿಷ್ಯಂದ್ರ ಜೊತೆಗೆ ಮುಂದೆ ಹೋಗ್ತಾ ಇದ್ರಂತೆ. ಬಹಳ ಬಿಸಿಲು ಬಂದು ಒಂದು ಕಡೆ ಕೂತ್ಕೊಂಡ್ಬಿಟ್ರಂತೆ. ಎಲ್ಲಿ ಕೂತ್ಕೊಂಡ್ರಪ್ಪ, ಜಾಗ ಎಂಥದ್ದು ಅಂತ ಕೇಳೋದಾದರೆ ಆ ಜಾಗ ಒಂದು ಗೋರಿಯಂತೆ. ಯಾವ್ದು ಹೇಳಿ, ಆ ಜಾಗ ಗೋರಿಯಂತೆ. ಒಳಗಡೆ ರಾಜನಿಗೆ ಗೊತ್ತಾಯ್ತಂತೆ, ಈ ರೀತಿ ವಿಶ್ರಾಮಕ್ಕೆ ಕೂತಿದ್ದಾರೆ ಅಂತಂದ್ಬಿಟ್ಟು ಜೋರಾಗಿ ತನ್ನ ಮಗ ಮಗಂದೇ ಅಂತೆ ಗೋರಿ ಅದು. ಯಾರು ರಾಜ ಇದ್ದನಲ್ಲ, ರಾಜನ ಮಗಂದಂತೆ ಗೋರಿ. ಬಹಳ ಜೋರಾಗಿ ಓಡಿ ಬಂದಂತೆ ಅವನ ಸೈನಿಕರ ಜೊತೆ ನಮಸ್ಕಾರ ಮಾಡಿದ್ನಂತೆ. ಸ್ವಾಮಿ, ನೀವೇನು ಕೂತಿದ್ದೀರಲ್ಲ, ಅವನು ನನ್ನ ಮಗ ಸತ್ತು ಹೋಗಿದ್ದಾನೆ, ನೀವು ಆ ರೀತಿ ಕೂತ್ಕೋಬೋದಾ ಅಂತ ಪ್ರಶ್ನೆ ಕೇಳಿದ್ನಂತೆ. ಅದಕ್ಕೆ ರಾಯರ ಉತ್ತರ ಏನಿರಬೇಕು, ಬಹಳ ವಿಶೇಷವಾಗಿರುವಂಥದ್ದು ಕೊಟ್ಟಿರೋದವರು, ಅವನು ಸತ್ತಿಲ್ಲ, ಬದುಕಿದ್ದಾನೆ ಅವನು. ಯಾರು ಹೇಳಿದ್ ನಿಮ್ಗೆ ಸತ್ತಿದ್ದಾನೆ ಅಂತಂದ್ಬಿಟ್ಟು, ಬದುಕಿದ್ದಾನೆ ಅವನು, ಹೇಳಿಸ್ರಿ ಬೇಕಾದ್ರೆ. ಅದಕ್ಕೆ ಅವನು ಹೇಳ್ತಾನಂತೆ ರಾಜ, ಸ್ವಾಮಿ ಅವನು ಸತ್ತು ಹೋಗಿದ್ದಾನೆ, ಅವರ ತಾಯಿ ಇದೇ ದುಃಖದಿಂದ ಬಹಳ ದುಃಖ ತಪ್ಪಿದಳಾಗಿದ್ದಾಳೆ, ನೀವೇನಿನ್ನ ಜೀವಂತವಾಗಿದ್ದಾರೆ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ, ಸತ್ತು ಹೋಗಿದ್ದಾನೆ ಅವನು.
ಕೃಷ್ಣನ ಅನುಗ್ರಹ ಆಗುತ್ತಲ್ಲಿ. ಯಾರ ಅನುಗ್ರಹ ಆಗುತ್ತೆ? ಕೃಷ್ಣನ ಇಚ್ಛೆ ಆ ರೀತಿ ಇದೆ, ಕೃಷ್ಣನ ಅನುಗ್ರಹ ಆಗುತ್ತೆ, ತೆಗಿಯ ತಕ್ಷಣ ಅಂತಂದು. ಇನ್ನು ಗುರುಗಳ ಆಜ್ಞೆ ಮೀರ್ಲಿಕ್ಕಾಗೋದಿಲ್ಲ. ಗುರುಗಳ ಆಜ್ಞೆಯಿಂದ ಆ ಮಣ್ಣನ್ನು ತೆಗೆಸ್ತಾರಂತೆ. ಮಣ್ಣನ್ನು ತೆಗೆಸಿದ ತಕ್ಷಣವೇ ಆ ತೀರ್ಥ ಕೃಷ್ಣನ ನಾಮಸ್ಮರಣೆ, ಅದಕ್ಕೆ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಕೃಷ್ಣನ ಹೆಸರು ಹೇಳಿದ್ರೆ ಸಾಕಂತೆ. Rayaru ಕೃಷ್ಣನ ಹೆಸರು ಅಭಿಮಂತ್ರಣ ಮಾಡಿ ಅವನ ಮೇಲೆ ಪ್ರೋಕ್ಷಣೆಯನ್ನು ಮಾಡಿದ್ರಂತೆ. ತಕ್ಷಣ ಎದ್ದು ಕೊಟ್ಟು ಹೋಗ್ಬಿಟ್ರಂತೆ. ಅಂತಹ ಒಂದು ಮಹಾನವಾದಂತಹ ಪವಾಡಗಳು. ಸತ್ತು ಹೋಗಿರುವಂಥ ಜೀವವನ್ನು ಮತ್ತೆ ತಂದುಕೊಡ್ತಾರೆ ಅಂತಂತಂದರೆ ವಾಯುದೇವರ ವಿಶೇಷ ಸನ್ನಿಧಾನ. ಯಾಕೆಂದರೆ ಸತ್ತು ಹೋಗಿರುವಂಥ ಜೀವ ಒಳಗಡೆ ಬರಬೇಕಂದ್ರೆ ವಾಯುದೇವರು, ಯಾಕಂದರೆ ನಮ್ಮಲ್ಲಿ ಪ್ರಾಣವಾಯು ಆಗಿ ಹನುಮಂತ ದೇವರು ಇರ್ತಾರೆ. ಪ್ರಾಣವಾಯು ಮತ್ತೆ ಬರಬೇಕಾದ್ರೆ ಯಾರ ಅನುಗ್ರಹ ಆಗಬೇಕು? ಭಗವಂತನ ವಿಶೇಷವಾಗಿ ಅವನ ಆಶೀರ್ವಾದದಿಂದ, ಅವನ ಆಜ್ಞೆಯಿಂದ ಆಗಬೇಕು. ವಾಯುದೇವರ ವಿಶೇಷ ಸನ್ನಿಧಾನ ಯಾರಲ್ಲಿ? Rayaru ಲ್ಲಿ. ಅದಕ್ಕೆ ಹೇಳ್ತಾರೆ ವಾಯುನಾಚ ಸಮಾವಿಷ್ಟ ಪ್ರಹ್ಲಾದೋ ನಿತ್ಯ ಭಕ್ತಿಮಾನ್ ಅಂತಂದನ್ನು. ಯಾವ ರೀತಿಯಾಗಿ ಪ್ರಹ್ಲಾದರಾಜಿ ಪ್ರತಿನಿತ್ಯವಾಗಿ ಭಕ್ತಿ ಮಾಡ್ತಾ ಇರ್ತಾರಂತೆ ವಾಯುದೇವರಲ್ಲಿ. ಅದಕ್ಕೆ Rayaru ಪ್ರತಿಯೊಬ್ಬರು ಅನ್ಕೊಂಡಿದ್ದಾರೆ, ಎಲ್ಲಿದ್ದಾರಪ್ಪ ಎಲ್ಲಿದ್ದಾರಪ್ಪ ಅಂತಂದರೆ ವೃಂದಾವನದ ಕೆಳಗಡೆ ಇದ್ದಾರೆ. ಆದ್ದರಿಂದ ವಿಶೇಷವಾಗಿರುವಂಥ ಅವರ ಸ್ಮರಣೆಯನ್ನು ನಾವು ಮಾಡಬೇಕು. ಗುರುವಾರ ಮತ್ತು ಪ್ರತಿ ವಾರದಲ್ಲಿಯೂ ಸಹಿತ ಅವರ ಸ್ಮರಣೆಯನ್ನು ಮಾಡಬೇಕು. ಅವರ ಹೆಸರು ಹೇಳಿದ ತಕ್ಷಣ ನಮಗೆ ಒಂದು ಶ್ಲೋಕ ನೆನಪು ಬರುತ್ತೆ. ಪ್ರತಿಯೊಬ್ಬರ ಬಾಯಿನಲ್ಲೂ ಯಾವುದಪ್ಪ ಅಂತಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಸಣ್ಣದಾದಂತಹ ಶ್ಲೋಕದ ಅರ್ಥ ಬಹಳಷ್ಟು ಉತ್ತಮವಾದಂಥದ್ದು. ಏನಪ್ಪ ಅಂತಂತಂದರೆ ಪೂಜ್ಯಾಯ ರಾಘವೇಂದ್ರಾಯ ಅಂತಂದನ್ಬಿಟ್ಟು ಪೂಜಯಿತುಂ ಯೋಗ್ಯ, ಈ ಜಗತ್ತಿನಲ್ಲಿ ಯಾರು ಪೂಜನೀಯತ್ವ ಭಾವವನ್ನು ಉಳ್ಳಿದ್ದಾರೋ ನೋಡಿ, ಯಾರಾದರೂ ಒಳ್ಳೆ ಕಂಡ್ರೆ ಏ ಎಷ್ಟು ದೇವರಂಥ ಮನುಷ್ಯನಪ್ಪ, ಪೂಜೆ ಮಾಡ್ಬೇಕನ್ಸುತ್ತೆ ಅಲ್ವಾ? ಅದೇ ರೀತಿಯಾಗಿ ಅಂತಹ ಒಂದು ಭಾವವನ್ನು ಉಳ್ಳವರು ಯಾರಪ್ಪ ಅಂತಂತಂದರೆ ನಮ್ಮ mantralaya ಮಠದ ರಾಘವೇಂದ್ರ ಸ್ವಾಮಿಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ, ಪ್ರತಿನಿತ್ಯ ಅವರು ಸತ್ಯ ಧರ್ಮಗಳನ್ನು ಬಿಟ್ಟು ಬೇರೆ ಹೇಳ್ತಾ ಇರಲಿಲ್ವಂತೆ. ಸತ್ಯವನ್ನು ಅದಕ್ಕೆ ಸತ್ಯಂ ವದ ಧರ್ಮಂ ಚರ ಅಂತ ಹೇಳ್ತಾರೆ.
ವೇದವಾಕ್ಯನೇ ಇದೆ. ನಾವು ಯಾವ ಮೂಲಕ ನಡಿಬೇಕು ಇಡೀ ಜೀವನದಲ್ಲಿ? ವೇದ ಶ್ರುತಿ ಸ್ಮೃತಿ ವಾಕ್ಯಗಳಿಂದನೇ ನಾವು ನಡಿಬೇಕು. ಅದೇನು ಹೇಳುತ್ತೆ ನಾವು ಅದನ್ನು ಮಾಡಬೇಕಷ್ಟೇ. ನಮ್ಗೆ ಹೈಕೋರ್ಟ್ ಆರ್ಡರ್ ಇದ್ದಂಗೆ ಅದು. ಅದರಿಂದ Rayaru ಹೇಗಪ್ಪ ಇದ್ರು ಅಂತಂತಂದರೆ ಸತ್ಯಂ ವದ ಧರ್ಮಂ ಚರ, ಅದಕ್ಕೆ ಸತ್ಯ ಧರ್ಮ ರತಾಯ ಚ, ಇವೆರಡರ ಬದ್ಧವಾಗಿದ್ದರಂತೆ. ನಾವು ಇಡೀ ಜೀವನದಲ್ಲಿ ಯಾರು ಬದ್ಧ ಯಾವ ಬದ್ಧವಾಗಿರಬೇಕು? ಒಂದು ಸತ್ಯಕ್ಕೆ ಬದ್ಧವಾಗಿರಬೇಕು, ಇನ್ನೊಂದು ಧರ್ಮಕ್ಕೆ ಬದ್ಧವಾಗಿರಬೇಕು. ಧರ್ಮವನ್ನು ಬಿಡಬಾರ್ದು, ಸತ್ಯವನ್ನು ಹೇಳಬೇಕು, ಸುಳ್ಳನ್ನು ಹೇಳಬಾರ್ದು. ಸುಳ್ಳು ಒಂದು ದಿವಸನೂ ಅವ್ರು ಹೇಳಲಿಲ್ವಂತೆ ನೋಡ್ರಿ ಅವ್ರ ಜೀವನದಲ್ಲಿ Rayaru. ಅದಕ್ಕೆ ಸತ್ಯ ಧರ್ಮ ರತಾಯ ಚ ಅಂತಂತನ್ಬಿಟ್ಟು ಯಾರು ಸತ್ಯವನ್ನು ಹೇಳ್ತಾರೆ ಅವರಿಗೆ ಬಹಳ Rayaru ಪ್ರೀತಿ ಆಗ್ತಾರೆ. Rayaru ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಯಾರು ಧರ್ಮವನ್ನು ಮಾಡ್ತಾರೆ ಅವರಿಗೂ ಸಹಿತ Rayaru ವಿಶೇಷವಾಗಿರುವಂಥ ಅನುಗ್ರಹವನ್ನು ಮಾಡ್ತಾರೆ. ಯಾರು ಕಷ್ಟದಲ್ಲಿರ್ತಾರೆ ಅಂಥವರಿಗೂ ಸಹಿತ ಆ Rayaru ಅನುಗ್ರಹವನ್ನು ಮಾಡ್ತಾರೆ. ಇನ್ನು ಭಜತಾಂ ಕಲ್ಪವೃಕ್ಷಾಯ ಅಂತ, ಯಾರು ಭಜನೆಯನ್ನು ಮಾಡ್ತಾರೆ, ಯಾರು ರಾಯರ ಸ್ತೋತ್ರವನ್ನು ಹೇಳ್ತಾರೆ, ಯಾರು ಈ ಪೂಜ್ಯಾಯ ರಾಘವೇಂದ್ರ ಎಂಬತಕ್ಕಂಥ ಶ್ಲೋಕವನ್ನು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಪಠನೆ ಮಾಡ್ತಾರೋ, ಯಾರು ಪ್ರತಿನಿತ್ಯ ಬೆಳಗ್ಗೆ ಶ್ರೀ ರಾಘವೇಂದ್ರಾಯ ನಮಃ ಎಂಬತಕ್ಕಂಥ ಆ ಮಂತ್ರವನ್ನು ಪಠನೆ ಮಾಡ್ತಾರೋ ಅವರಿಗೆ ಕಲ್ಪವೃಕ್ಷಾಯ ಅಂಥವ್ರಿಗೇನಪ್ಪ ಅಂತಂದರೆ ಕಲ್ಪವೃಕ್ಷದಂತೆ ಆಗ್ತಾರಂತೆ. ಕಲ್ಪವೃಕ್ಷ ಅಂತಂದ್ರೆ ಏನು ಅಂತನ್ನೋದಾದರೆ, ಕಲ್ಪವೃಕ್ಷ ಏನು ಕೇಳಿದ್ರೂ ಕೊಡುತ್ತಂತೆ ನಿಮಗದು. ಯಾವುದು ಕಲ್ಪವೃಕ್ಷ? ಸ್ವರ್ಗಲೋಕದಲ್ಲಿರುವಂಥದ್ದು. ಕಲ್ಪವೃಕ್ಷವಾಗಿ Rayaru ನಮಗೆ ಇದ್ದಾರೆ. ಭಜನೆ, ಅವರ ಭಜನೆಯನ್ನು ಮಾಡಿದ್ರೆ ಕಲ್ಪವೃಕ್ಷ ಆಗಿರ್ತಾರೆ. ಇನ್ನು ಇನ್ನು ಯಾವುದಪ್ಪ ಅಂತಂತಂದರೆ ನಮತಾಂ ಕಾಮಧೇನು. ಇಂಥ ಇನ್ನು ಎಂತಹ ರಾಯರಪ್ಪ ಅಂತಂತಂದರೆ ಕಾಮಧೇನುಗಳಾಗಿದ್ದಾರೆ ಅಂತಂತ. ಕಾಮಧೇನು ಯಾರಪ್ಪ? ಸಾಕ್ಷಾತ್ತಾಗಿ ಗೋವು. ಅದು ಸ್ವರ್ಗಲೋಕದಲ್ಲಿರುವಂಥದ್ದು ಕಾಮಧೇನು. ಕಾಮಧೇನು ಎಂಥದಪ್ಪ ಅಂತಂದರೆ ಕಾಲು ಹಿಡ್ಕೊಂಬಿಟ್ರೆ ಸಾಕಂತೆ, ಸ್ವರ್ಗಕ್ಕೆ ತೊಗೊಂಡೋಗ್ಬಿಡ್ಬಿಡೋದಂತೆ. ಅಂತಹ ಒಂದು ಹಳೆಯ ಕಾಲದಲ್ಲಿ ಕಾಮಧೇನು ಓಡಾಡ್ತಾಯಿತ್ತು, ಸರಿನಾ? ಅದರಿಂದ ಕಾಮಧೇನು ನಾಲ್ಕು ವೇದಗಳನ್ನು ಉಳ್ಳುವಂಥ ಕೆಚ್ಚಲು. ಅದಕ್ಕೆ ನಾಲ್ಕು ಕೆಚ್ಚಲಿರುತ್ತೆ ಹಸುಗೆ: ಯಜುರ್ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾವು ನಾಲ್ಕೇ ಕೇಳೋದು ಭಗವಂತನ ಹತ್ರ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಆದರೆ ಅದೇ ರೀತಿಯಾಗಿ ನಾಲ್ಕು ವೇದಗಳ ರಸಗಳನ್ನು ನಾವು ಕುಡಿತೀವಿ. ಅಂತಹ ನಾಲ್ಕು ಕೆಚ್ಚಲುಗಳಿಂದ ಕೊಡುವಂತಹ ಹಾಲಿನ ಮೂಲಕ ಇಡೀ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಬಿಡ್ತಾರಂತೆ Rayaru. ಅದಕ್ಕೆ ನಮತಾಂ ಕಾಮಧೇನು, ಯಾರು ರಾಯರಿಗೆ ನಮಸ್ಕಾರವನ್ನು ಮಾಡ್ತಾರೋ ಪ್ರತಿನಿತ್ಯ ಅವರ ಫೋಟೋವನ್ನು ಇಟ್ಟುಕೊಂಡು ಯಾರು ನಮಸ್ಕಾರವನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿರುವಂಥ ಫಲ ಆ Rayaru ಕೊಡ್ತಾರೆ. ಎಲ್ಲರಿಗೂ ಸಹಿತ ಆ ರಾಯರ ಅನುಗ್ರಹ ಆಗಲಿ. ಮತ್ತು ಕ್ಷೇತ್ರ ಮೂರ್ತಿಯಾಗಿರುವಂತಹ ಮತ್ತು ನಮ್ಮ ಒಳಗಡೆ ಇರುವಂತಹ ಭಗವಂತ ಆ ರಾಯರ ವಿಶೇಷವಾಗಿ ಎಲ್ಲರಿಗೂ ಸಹಿತ ಅನುಗ್ರಹ ಆಗಲಿ. ಯಾರ್ಯಾರು ಈ ಮಧ್ವಧರ್ಮವಾಹಿನಿಯನ್ನು ಚಾನೆಲ್ನ ನೋಡ್ತಾರೋ ಆ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ತಲುಪಿಸಿ. ಬಹಳ ವಿಶೇಷವಾಗಿರುವಂಥ ಇದೇ ರೀತಿಯಾಗಿ ಜ್ಞಾನಿಗಳ ಬಗ್ಗೆ, ರಾಯರ ಬಗ್ಗೆ, ಇನ್ನೂ ಹೆಚ್ಚೆಚ್ಚು ಜ್ಞಾನಿಗಳ ಬಗ್ಗೆ ನಾನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಇನ್ನು ಮುಂದಿನ ಒಂದು ಇದರಿಂದ ಕಥೆಯಿಂದ ಸಂಚಿಕೆಗಳು ಪ್ರಾರಂಭ ಆಗುತ್ತೆ. ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಂತ ಬಹಳ ವಿಶೇಷವಾಗಿರುವಂಥ ಜ್ಞಾನ ನಿಮಗೆ ಹಂಚಲಿಕ್ಕೆ ನಾನು ಪ್ರಯತ್ನವನ್ನು ನಾನು ಮಾಡ್ತೇನೆ. ಏನೇ ನಿಮಗೆ ಡೌಟ್ಸ್ ಇದ್ದರೂ ಸಹಿತ ಕೆಳಗಡೆ ಕೊಟ್ಟಿರುವಂತಹ ನಂಬರನ್ನು ಫೋನ್ ಮಾಡಿ ಅದರ ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡ್ಬೋದು ಮತ್ತು ತಿಳ್ಕೊಳ್ಬೋದು ಅಂತ ಹೇಳಿ ಇವತ್ತಿನ ದಿವಸದ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನೇರಿತಃ ಯತವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಸಂಪೂರ್ಣ ಮಧ್ವಾಂತರದ ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರತಿಯೊಬ್ಬರಿಗೂ ಮಧ್ವಧರ್ಮವಾಹಿನಿ ವೀಕ್ಷಕರಿಗೂ ಮತ್ತು ಎಲ್ಲರಿಗೂ ಸಹಿತ ರಾಯರ ಪರಮಾನುಗ್ರಹ ಆಗಲಿ ಅಂತ ಹೇಳಿ ಮುಗಿಸ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು. ಹರಿ ಓಂ.